ಪೂಜಿಸುವ, ಗೌರವಿಸುವ ವ್ಯಕ್ತಿತ್ವ, ಸರಳತನ, ಸ್ನೇಹಪರ, ಪ್ರಾಮಾಣಿಕ ಹಾಗೂ ಪ್ರೀತಿಪರ ನಿಂತಿದ್ದಾನೆ ನಮ್ಮ Kannada ಚಿತ್ರರಂಗದಲ್ಲಿ ಅಂದರೆ ಅದ್ರ ಒಬ್ಬನೇ ಒಬ್ಬನು ನಮ್ಮ ಸಾಮ್ರಾಟ್, ನಮ್ಮ hat-trick hero Dr Shivarajkumar. ನನ್ನ ಪ್ರೀತಿಯ ಅತ್ತಿಗೆ ಅಂತ ಹೇಳ, ಎಲ್ಲರೂ ಪ್ರೀತಿಯಿಂದ ಕರೆಯುವ ಗೀತಕ್ಕ ಅಂತ ಹೇಳ, ಅಕ್ಕ ಆಗ್ಲಾರಲು ಮೋಸ್ಟ್ಲಿ ಗೀತಾ ಅಂತಲೇ ಕರೀತೀನಿ. Geethashivarajkumar ಸದಾ ಪ್ರೀತಿಯಿಂದ ನಗುವ, ತಾಯಿಯಂತೆ ಆದರಿಸುವ, ಯಾವಾಗಲೂ ನಾನಿದ್ದೇನೆ ಅಂತ ಅನ್ನುವ ಶಿವಣ್ಣನೊಟ್ಟಿಗೆ ನಾನು ಮೊಟ್ಟ ಮೊದಲ ಬಾರಿಗೆ ಆನಂದ್ ಚಿತ್ರದಲ್ಲಿ ಪಾತ್ರ ಮಾಡಬೇಕಾದ್ರೇ ಶಿವಣ್ಣಂಗೂ ಗೀತನಿಗೂ ಆಗಲೇ ಎಂಗೇಜ್ಮೆಂಟ್ ಆಗಿತ್ತು. ಗೀತಾ ಅವಾಗವಾಗ ಶೂಟಿಂಗ್ ಸೆಟ್ಟಿಗೆ ಬರ್ತಾನೆ ಇದ್ರು. ಅಂದರೆ ಒಂದು ತುಂಬ ಖುಷಿ ಅನ್ನಿಸ್ತಿತ್ತು ಗೀತನ ನೋಡುವಾಗ. ನನಗೆ ತುಂಬ ರಾಜ್ಕುಮಾರ್ ಪಾರ್ವತಮ್ಮ ಅವರು ಆದಮೇಲೆ ಒಬ್ಬ ಆದರ್ಶ ದಂಪತಿಗಳು ನಮ್ಮ ಚಿತ್ರರಂಗದಲ್ಲಿ ಇದ್ದಾರೆ ಅಂದರೆ ನಿಜವಾಗ್ಲೂ ಅವರಿಬ್ಬರೇ. ಒಬ್ಬರಿಗೆ ಒಬ್ಬರು ಹೆಗಲು ಕೊಟ್ಕೊಂಡು, ತಾನಿದಾದರೆ ತಾನು ನಿಂತ್ಕೊಳ್ಳೋದು, ತಾನಿದಾದರೆ ತಾನು ನಿಂತ್ಕೊಳ್ಳೋದು, ಒಂದು ಆದರ್ಶ ದಂಪತಿಗಳಾಗಿ ಒಂದು ನಿಂತಿದ್ದಾರೆ ಇವತ್ತು ನಮ್ಮ ಚಿತ್ರರಂಗದಲ್ಲಿ ಅನ್ನೋದಕ್ಕೆ ತುಂಬ ತುಂಬ ಸಂತೋಷ ಅನ್ಸುತ್ತೆ. ಆದರೆ ಶಿವಣ್ಣನ ಬಗ್ಗೆ ಒಂದು ಚೂರು ಒಂದು ಚೂರು ಎಲ್ಲೋ ಒಂದು ಬೇಜಾರಿದೆ, ಹೇಳ್ಬಿಡ್ಲಾ ಶಿವಣ್ಣ? ಅದು ನಿನಗೆ ಗೊತ್ತಿದೆ. ಏನು ಅಂದರೆ, ನಾವು ಮದುವೆ ಆದ ಹೊಸದ್ರಲ್ಲಿ ಶಿವಣ್ಣ ಅವ್ರ ಮನೆ ಕರೆದಿದ್ರು. ಗೀತಾ ನಿಂಗೂ ನೆನಪಿರುತ್ತೆ ಅನ್ಸುತ್ತೆ. ನಮ್ಮ ಎಲ್ಲ ಅವ್ರ ಮನೇಲಿ ಊಟ ಎಲ್ಲ ಮಾಡ್ಕೊಂಡು ಹೋಗಿ ಕಾರಿನ ಹತ್ಬೇಕು, ಕಾರ್ನ ಮನೆ ಒಳಗಡೆ ಕಾಂಪೌಂಡ್ ಒಳಗಡೆ ಕರೆಸ್ಕೊಂಡ್ರು. ಕರೆಸ್ಕೊಂಡು ಎಲ್ಲನೂ ಆಯಿತು, ಊಟ ಆಯಿತು, ಉಪಚಾರ ಆಯಿತು, ನನಗೆ ಒಳ್ಳೆ ಸೀರೆ ಕೊಟ್ಟರು, ವೇಣುಗೂ ಒಂದು ಒಳ್ಳೆ ಬಟ್ಟೆ ಕೊಟ್ಟರು, ಎಲ್ಲ ಆಯಿತು. ಇನ್ನೇನು ಕಾರ್ ಹತ್ಬೇಕಾರೆ ಎಲ್ಲ ಸರಿ ವೇಣು, ಯಾಕೆ ಈ ಹುಡುಗನ್ನೇ ಮದುವೆ ಆದೆ ಅಂದರು. ನನ್ನನ್ನು ಹುಡುಗಿ ಥರನೇ ನೋಡದೆ ಇರೋಂಥ ಒಬ್ಬನೇ ಒಬ್ಬ ಹೀರೋ ಅಂದರೆ ಅದು ಶಿವಣ್ಣ. ಅಂದರೆ ನನ್ನನ್ನು ಗಂಡ್ಬೀರಿ ಅಂದ್ಕೊಂಡು, ಜಗಳಗಂಟಿ ಅಂದ್ಕೊಂಡು, ಅಥವಾ ಯಾಕೆ ಹಾಗೆ ಶಿವಣ್ಣ ಅಂದರೆ ನಾನು ಯಾಕೋ ಅಂತ ಅದು ಮೊದಲಿಂದನೂ ಹಾಗೆ ಅಂತಿದ್ರು, ನೀನು ನೋಡಿದ್ರೆ ಹುಡುಗಿನೇ ಅನ್ಸಲ್ಲ, ನೀನು ನೋಡಿದ್ರೆ ಹುಡುಗಿನೇ ಅನ್ಸಲ್ಲ ಅಂತ. ಅದು ತಮಾಷೆಗಿರ್ಬೋದು, ಆದರೆ ನನ್ನನ್ನು ನಿಜವಾಗ್ಲೂ ಸ್ನೇಹಿತನ ಥರ ನೋಡಿದವರು, ನಿಜವಾಗ್ಲೂ ಬೆನ್ ತಟ್ತಾ ಇದ್ದವರು. ಏನಾದರೂ ನನಗೆ ಡ್ಯಾನ್ಸ್ ಮಾಡೋಕೆ ಭಾಳ ಕಷ್ಟ, ಆದರೆ ಎಂಥ ಡ್ಯಾನ್ಸರು ಶಿವಣ್ಣ, ಈ ಶಶಿಕುಮಾರ್ ಇವರೆಲ್ಲ ಸೂಪರ್ ಡ್ಯಾನ್ಸರ್ಗಳು Kannada ಚಿತ್ರರಂಗದಲ್ಲಿ. ಆ ಥರ ಅವನ ಜೊತೆ ಡ್ಯಾನ್ಸ್ ಮಾಡ್ಬೇಕಾದ್ರೆ ಫುಲ್ ಬೆವ್ತೋಗ್ತಾ ಇದ್ದೆ. ಅದೇ ನೀ ಮಾಡ್ತೀಯ, ನಿಮ್ಮ ಆಗುತ್ತೆ ಆಗುತ್ತೆ ಅಂತೇಳಿ ಒಂಥರ ಹುರಿದುಂಬಿಸಿ ನಮ್ಮ ಜೊತೆ ಪಾತ್ರ ಮಾಡ್ತಾ ಇದ್ದಿದ್ದು. ಆ ದಿನಗಳನ್ನೆಲ್ಲ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ.